ನಮಸ್ಕಾರ, ಪ್ರೈಮ್ ಟೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಅರ್ಪಿತಾ ಕುಂದರ್. ಮೊದಲಿಗೆ ಹೆಡ್ಲೈನ್ಸ್. ಕಾರ್ಕಳ ಜ್ಞಾನಸುಧಾ ವಿದ್ಯಾರ್ಥಿನಿ ಸಹನಾ ರಾಜ್ಯಕ್ಕೆ ತೃತೀಯ ಸ್ಥಾನ. ವಾರ್ತಾ ಭಾರತೀಯ ಕೆಎಂ ಇಸ್ಮಾಯಿಲ್ ಕಂಡಕೆರೆಗೆ ಪದ್ಯಾಣ ಗೋಪಾಲಕೃಷ್ಣ ಪ್ರಶಸ್ತಿ ಪ್ರದಾನ. ಸಾಮಾಜಿಕ ಪಿಡುಗುಗಳ ಬಗ್ಗೆ ವಚನದ ಮೂಲಕ ದನಿ ಎತ್ತಿದ ವ್ಯಕ್ತಿ ಬಸವಣ್ಣ ಕುಯಿ ಅಹಮದ್. ಶ್ರೀರಾಮನ ಕೇಸರಿ ಬಾವುಟ ತೆರವು, ನಂಜನಗೂಡಿನಲ್ಲಿ ಸಿಡಿದೆದ್ದ ಯುವಕರು. ಧಾರವಾಡ ಕಾಲೇಜಿನ ವಿದ್ಯಾರ್ಥಿಗಳಿಂದ ಪಕ್ಷಿಗಳಿಗೆ ಆಹಾರ ನೀಡುವ ಪುಣ್ಯದ ಕೆಲಸ. ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಈಗಾಗಲೇ ಘೋಷಣೆಯಾಗಿದ್ದು, ಕಾರ್ಕಳದ ಜ್ಞಾನಸುಧಾ ಆಂಗ್ಲ ಮಾಧ್ಯಮ ಶಾಲೆಯ ಸಹನಾ ಎನ್ ಆರುನೂರ ಇಪ್ಪತ್ಮೂರು ಅಂಕವನ್ನ ಪಡೆಯುವ ಮೂಲಕ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಪಡೆದಿದ್ದಾಳೆ.
ಎಸ್ಎಸ್ಎಲ್ಸಿ ಪರೀಕ್ಷೆಯ ಫಲಿತಾಂಶ ಘೋಷಣೆಯಾಗಿದ್ದು, ಕಾರ್ಕಳ ತಾಲೂಕಿನ ಗಣಿತ ನಗರದ ಜ್ಞಾನಸುಧಾ ಆಂಗ್ಲ ಮಾಧ್ಯಮ ಶಾಲೆಯ ಸಹನಾ ಎನ್ ಆರ್ನೂರ ಇಪ್ಪತ್ತ ಮೂರು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಮೂರನೇ ಸ್ಥಾನ ಪಡೆದಿದ್ದಾಳೆ. ಫಲಿತಾಂಶ ತಿಳಿಯುತ್ತಿದ್ದಂತೆ ಶಾಲೆಯ ಮುಖ್ಯೋಪಾಧ್ಯಾಯಿನಿ ಉಷಾ ಸಹನಾಗೆ ಸಿಹಿ ತಿನ್ನಿಸಿ ಶುಭ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿದ ಸಹನಾ, ಆರ್ನೂರ ಇಪ್ಪತ್ತ ಮೂರು ಅಂಕ ಪಡೆದಿದ್ದಕ್ಕೆ ನನಗೆ ತುಂಬಾ ಖುಷಿಯಾಗ್ತಾ ಇದೆ. ಪೋಷಕರು, ಶಿಕ್ಷಕರ ಪ್ರೋತ್ಸಾಹದಿಂದ ಈ ಅಂಕ ಪಡೆಯಲು ಸಾಧ್ಯವಾಗಿದೆ. ಶಾಲೆಯಲ್ಲಿ ನಿರಂತರ ಪರೀಕ್ಷೆಗಳನ್ನು ಮಾಡ್ತಾ ಇದ್ರು. ಹಳೆ ಪ್ರಶ್ನೆ ಪತ್ರಿಕೆಗಳ ರಿವಿಷನ್ ಮಾಡಿಸ್ತಿದ್ರು. ತಜ್ಞ ತರಬೇತುದಾರರ ಮೂಲಕ ಕೋಚಿಂಗ್ ಕೊಡಿಸುತ್ತಿದ್ರು. ನಿರಂತರ ಓದಿಗೆ, ಏಕಾಗ್ರತೆಗೆ ಆದ್ಯತೆ ನೀಡ್ತಾ ಇದ್ರು. ನನ್ನ ಜೀವನದಲ್ಲಿ ತಂದೆ ತಾಯಿಯ ಪಾತ್ರ ದೊಡ್ಡದು. ಶಾಲಾ ಸಿಬ್ಬಂದಿಗಳು ಮತ್ತು ಆಡಳಿತ ಮಂಡಳಿಗೆ ಧನ್ಯವಾದ ಎಂದಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಹನಾ. ನಾನು ಕಾರ್ಕಳ ಜ್ಞಾನಸುಧಾ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಿದ್ಯಾರ್ಥಿನಿ. ನನಗೆ ಈ ನಾನು ಈ ಸಾಲಿನ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತ್ಮೂರು ಅಂಕ ಪಡೆದದ್ದಕ್ಕೆ ಈಗ ತುಂಬ ಖುಷಿಯಾಗ್ತಿದೆ. ಇದರ ಈ ಅಂಕ ಪಡೆಯುವಲ್ಲಿ ನನ್ನ ಪೋಷಕರು, ಟೀಚರ್ಸ್ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸ್ಕೂಲಲ್ಲಿ ಕೂಡ ತುಂಬ ಸಪೋರ್ಟ್ ಕೊಟ್ಟಿರುತ್ತಾರೆ. ನಮಗೆ ಕಂಟಿನ್ಯೂಸ್ ರಿವಿಷನ್, ಪ್ರಿಪ್ರೇಟ್ರಿ ಎಕ್ಸಾಮ್ಸ್ ಅದೆಲ್ಲ ಎಕ್ಸಾಮ್ಸ್ ಎಲ್ಲ ಮಾಡ್ತಿದ್ದರು. ಕ್ವಶನ್ ಪೇಪರ್ ರಿವಿಷನ್ ಸಹ ಮಾಡ್ತಿದ್ದರು. ಮತ್ತು ಟೆಕ್ಸ್ಟ್ ಬುಕ್ ಎಲ್ಲ ಹೆಚ್ಚು ಓದಲು ತುಂಬ ಪ್ರೋತ್ಸಾಹಿಸ್ತಿದ್ದರು. ಮತ್ತು ನಮಗೆ ಇಲ್ಲಿ ಸ್ಕೂಲಲ್ಲಿ ಮೆಂಟರ್ಸ್ ಎಲ್ಲ ಅಪಾಯಿಂಟ್ ಮೆಂಟರ್ಸ್ ಎಲ್ಲ ಮಾಡ್ತಿದ್ದರು. ಸೊ ಅವರ ನಮ್ಮ ನಮಗೆ ಕಂಟಿನ್ಯೂಸ್ ಆಗಿ ನಮ್ಮದು ಸ್ಟಡಿಗೆ ಫೋಕಸ್ ಆಗಿರಲಿಕ್ಕೆ ತುಂಬ ಹೆಲ್ಪ್ ಮಾಡ್ತಿದ್ದರು. ಮತ್ತು ಪೇರೆಂಟ್ಸ್ ಹೆಲ್ಪ್ ಕೂಡ ತುಂಬ ಇರ್ತದೆ ಈ ಜರ್ನಿಯಲ್ಲಿ. ಪೇರೆಂಟ್ಸ್ ಹೆಲ್ಪ್ ಕೂಡ ತುಂಬ, ಅವರು ಕೂಡ ಎಕ್ಸಾಮ್ಸ್ ಟೈಮಲ್ಲೆಲ್ಲ ಮನೆಯಲ್ಲಿದ್ದು ತುಂಬ ಹೆಲ್ಪ್ ಮಾಡ್ತಿದ್ರು ಮಾಡಿದ್ದಾರೆ, ತುಂಬ ಸಪೋರ್ಟ್ ಕೂಡ ಮಾಡಿದ್ದಾರೆ. ನಂತರ school management, school teachers, school staff ಎಲ್ಲ ತುಂಬ ಫ್ರೆಂಡ್ಲಿ ಆಗಿದ್ದರು, ತುಂಬ ಹೆಲ್ಪ್ ಮಾಡ್ತಿದ್ದರು, ತುಂಬ ಸಪೋರ್ಟ್ ಮಾಡ್ತಿದ್ದರು. ಮತ್ತು ಫುಲ್ ಮಾರ್ಕ್ಸ್ ತೆಗಿಲಿಕ್ಕೆ ತುಂಬ ಎನ್ಕರೇಜ್ ಎಲ್ಲ ಮಾಡ್ತಿದ್ದರು. ಹೀಗೆ ಎಲ್ಲರದ್ದು ಸಪೋರ್ಟ್ ಇದ್ದ ಕಾರಣ ನನಗೆ ಇಷ್ಟು ಅಂಕ ಬರಲು ಸಹಾಯ.
ಮಂಗಳೂರಿನ ದಕ್ಷಿಣ ಕನ್ನಡ ಕಾರ್ಯನಿರತ ಪತ್ರಕರ್ತರ ಸಂಘದ ವತಿಯಿಂದ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ವಾರ್ತಾಭಾರತಿ ಪತ್ರಿಕೆಯ ಕೊಡಗು ಜಿಲ್ಲೆಯ ವಿಶೇಷ ವರದಿಗಾರ ಕೆಎಂ ಇಸ್ಮಾಯಿಲ್ ಕಂಡಕೆರೆ ಅವರಿಗೆ ಪದ್ಯಾಣ ಗೋಪಾಲಕೃಷ್ಣ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಪತಿ ಪ್ರೊಫೆಸರ್ ಪಿಎಲ್ ಧರ್ಮ ಅವರು ಪ್ರಶಸ್ತಿ ಪ್ರದಾನ ಮಾಡಿದರು.
ಗೌರವ ಇದು. ಸ್ನೇಹಿತರನ್ನ ಪುರಸ್ಕಾರ ಮಾಡಿದಾಗ ನೀವು ನನಗೂ ಕೂಡ ಪುರಸ್ಕಾರ ಮಾಡಿದ್ದೀರಿ. ಒಂದು ಕಾಕತಾಳೀಯ ನಡೆದಿದೆ ಇಲ್ಲಿ. ಪುರಸ್ಕೃತರಾದವರು ನಮ್ಮೂರಿನವರು, ಭಾಷೆ ಬಗ್ಗೆ ಮಾತಾಡ್ತಾ ಇದ್ರು, ಅದೇ ಅನುಭವ ಕೂಡ ನಂದು. ಹಾಗಾಗಿ ಕನ್ನಡ ಕಲಿತ ಭಾಷೆ ತುಂಬ ಸಂತೋಷ ಆಗುತ್ತೆ ನಮಗೆ. ನನ್ನ ಅಮ್ಮನ ಊರಿನಲ್ಲಿ ಇದ್ದಾರೆ, ಹಾಗಾಗಿ ನಮ್ಮ ಊರಿನಲ್ಲೇ ಇದ್ದಾರೆ, ಕುಶಾಲನಗರದಲ್ಲಿ ಕೆಲಸ ಮಾಡ್ತಾರೆ. ಮತ್ತು ನಾವು ಒಡನಾಟ ಮಾಡ್ತಿದ್ದಂಥ ಶಕ್ತಿ ಪತ್ರಿಕೆಯ ಜೊತೆಗೆ ಕೆಲಸ ಮಾಡಿದ್ದಾರೆ. ಈಗ ವಾರ್ತಾ ಭಾರತಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಒಂದು ಪಾತ್ ಬ್ರೇಕಿಂಗ್ ಸಂಶೋಧನೆ ಮಾಡ್ತಾ ನಮಗೆಲ್ಲರಿಗೂ ಮಾದರಿ ಆಗ್ತಾ ಇದ್ದಾರೆ. ಇಪ್ಪತ್ನಾಲ್ಕು ವರ್ಷ ಅಂತಂದರೆ ಭಾಳ ದೊಡ್ಡ ಸಾಧನೆ ಮಾಡ್ತಾ ಇದ್ದಾರೆ. ಇವಾಗಲೇ ಮಾತಿನಲ್ಲೇ ಗೊತ್ತಾಗುತ್ತೆ ನಮಗೆ ಅವರ ಚುರುಕುತನ ಮತ್ತು ಅವ್ರು ಏನು ಯೋಜನೆ ಹಾಕ್ಕೊಂಡಿದ್ದಾರೆ ಭವಿಷ್ಯದಲ್ಲಿ ಅನ್ನೋದನ್ನು ಕಿರಿಯ ಸ್ನೇಹಿತ ನಮಗೆಲ್ಲ ಹೇಳ್ತಾ ಬಂದಿದ್ದಾರೆ. ತುಂಬ ಅನುಭವದಿಂದ ತಮ್ಮ ಒಡನಾಟವನ್ನು ಮತ್ತು ಒಂದಷ್ಟು ಒಂದಷ್ಟು ಪಾಗೋವರ ಬದುಕನ್ನು ನಮಗೆ ತೆರೆದಿಟ್ಟಂಥ ಚಿದಂಬರ ಬೈಕಂಪಾಡಿಯವರನ್ನು ನಾವು ನಾನಂತೂ ವೈಯಕ್ತಿಕವಾಗಿ ಒಂದು ಗುರು ಸಮಾನರಾಗಿ ಕಾಣ್ತಾನೆ. ಸರ್ಗೆ ನೆನಪಿರಬೇಕು, ಕ್ಯಾಂಪಸ್ಗೆ ಬಂದಾಗ ನನ್ನೆಲ್ಲ ಬದುಕಿನ ಅನುಭವಗಳನ್ನು, ಪರ್ಟಿಕ್ಯುಲರ್ಲಿ ಜಾತಿಗೆ ಸಂಬಂಧಪಟ್ಟ ಅವಮಾನಗಳನ್ನು ಮತ್ತು ಅನುಕೂ ಅನಾನುಕೂಲಗಳನ್ನು ಬರಲಿಕ್ಕೆ ವೇದಿಕೆ ಒದಗಿಸ್ಕೊಟ್ಟದ್ದು ನನಗೆ ಆವಾಗ ಮುಂಗಾರು ಸರ್. ಇನ್ಫ್ಯಾಕ್ಟ್ ಒಬ್ಬ ಅಧ್ಯಾಪಕನಾಗಿ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದೇ ನಾನು ಮುಂಗಾರುನಲ್ಲಿ, ರಿಸರ್ಚ್ ಪೇಪರ್ನಲ್ಲಲ್ಲ. ಮುಂಗಾರು ಪತ್ರಿಕೆ ನನಗೊಂದು ಭಾಳ ದೊಡ್ಡ ವೇದಿಕೆ ಮಾಡಿಕೊಡ್ತಿತ್ತು. ಗುರುವಾರ ಗುರುವಾರ ಒಂದಷ್ಟು ಲೇಖನ ಬರೀತಾ ಇದ್ದೆ. ಬರೆದ ಲೇಖನಗಳೆಲ್ಲವೂ ಜಾತಿಗೆ ಸಂಬಂಧಪಟ್ಟದ್ದಾಗಿತ್ತು ಮತ್ತು ಜಾತಿ ಸಮಸ್ಯೆಗೆ ಸಂಬಂಧಪಟ್ಟದ್ದಾಗಿತ್ತು. ನನ್ನ ಸ್ನೇಹಿತ, ಕಿರಿಯ ಸ್ನೇಹಿತ ಹೇಳಿದಾಗೆ ಸಮಾಜದ ಒಳಿತಿಗೋಸ್ಕರವೇ ನಾವೊಂದಷ್ಟು ಬರಿಬೇಕು ಅಂತ ಆವಾಗ ಆಲೋಚನೆ ಮಾಡಿದ್ದು ಮತ್ತು ಬೇರೆ ಬೇರೆ ಕಾರಣಗಳಿಂದ ಬರೆಯೋದನ್ನು ಬಿಟ್ಟೇ ಬಿಟ್ಟೆ. ಚಿದಂಬರ ಸರ್ ಹೇಳಿದಂಥ ಕೆಲವು ಮಾತುಗಳು ಬಹಳ ಮುಖ್ಯ ಅಂತ ಅನ್ನಿಸಿತ್ತು ನನಗೆ. ಕೆಲವು ಸರಿ ನಾವು ನಮ್ಮ ಹಳೆ ನೆನಪುಗಳನ್ನು ಮರೆತು ಬಿಡ್ತೇವೆ, ಪರಂಪರೆಗಳನ್ನು ಮರೆತು ಬಿಡ್ತೇವೆ. ನಾವು ಪರಂಪರೆಗಳನ್ನು ಮರೆತಾಗ ನಮಗೆ ನಮ್ಮ ಕನಸುಗಳನ್ನು ಕಟ್ಕೊಳ್ಳೋದು ಭಾಳ ಕಷ್ಟ ಅಂತ ಮಾರ್ಮಿಕವಾಗಿ ಹೇಳಿದ್ರು ಕೂಡ ಅದು ಭಾಳ ಕ್ಲಿಯರು. ನಮ್ಮ ಇಡೀ ವ್ಯವಸ್ಥೆ, ಅದು ಶಿಕ್ಷಣ ವ್ಯವಸ್ಥೆ ಆಗಿರ್ಬೋದು, ಬೇರೆ ಯಾವುದೇ ಆದರೂ ಆಗಿರ್ಬೋದು, ರಾಜಕಾರಣ ಕೂಡ ಆಗಿರ್ಬೋದು, ಒಂದಷ್ಟು ವಿಷಯಗಳನ್ನು ನಾವು ತಿಳ್ಕೊಳ್ಳದೇ ಇದ್ದರೆ ನಾಳೆ ನಾವು ಕನಸು ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ನಮ್ಮ ನಮ್ಮ ರೋಡ್ ಹೇಗಿರಬೇಕು, ನಮ್ಮ ದಾರಿ ಹೇಗಿರಬೇಕು ಅನ್ನೋದನ್ನು ನಮಗೆ ಚಿತ್ರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದೇ ಇಲ್ಲ.
ಮಾತುಗಳು ತುಂಬ ಸರಳವಾಗಿದ್ದರೂ ಕೂಡ ಅದರ ಒಳಗಡೆ ಪ್ರೀತಿ ಇತ್ತು, ಗೌರವ ಇತ್ತು ಮತ್ತು ಆದಷ್ಟು ಕಾಳಜಿಯಿಂದ ಮಾತಾಡ್ತಿದ್ರು. ಅವ್ರ ಸಂಬಂಧವನ್ನು ಹೇಳ್ಕೊತಾ ಇದ್ರು, ಏಕವಚನದಲ್ಲಿ ಮಾತಾಡ್ತಾ ಇದ್ರು. ಬಹಳ ಇವತ್ತು ಆ ಪದ ಬಳಸ್ಬಿಟ್ಟಿದ್ರೆ, ಪಾಗೋರು ಬಳಸಿದ ಪದವನ್ನು ಇವತ್ತು ನಾವೇನಾದ್ರು ಬಳಸಿದ್ರೆ ಸಾಮಾಜಿಕ ಕ್ರಾಂತಿ ಆಗ್ತಾ ಇತ್ತು. ನನ್ನನ್ನು ಭಟ್ರು ಅಂತ ಕರಿಬೇಡಿ ಅಂತಂದರೆ ಅದ್ರ ಹಿಂದ್ಗಡೆ ಇಡೀ ನಮ್ಮ ಒಂದು ನಮ್ಮ ಸಮಾಜ ಬದುಕುವ ಮತ್ತು ಸಮಾಜ ಟ್ರಾನ್ಸ್ಫಾರ್ಮ್ ಆಗುವ ಒಂದು ನೋವು ಅಥವಾ ಒಂದು ಆಶಯ ಅವರಲ್ಲಿತ್ತು. ಹೆಸರಿಡಿದು ಕರೀತಾ ಇದ್ರು ನನ್ನನ್ನು ಅಂತ ಇವತ್ತೇನಾದ್ರು ಅದು ಕರೆದು ಬಿಟ್ರೆ ದಕ್ಷಿಣ ಕನ್ನಡದಲ್ಲಿ ಬೆಂಕಿ ಆಗೋಗ್ಬಿಡ್ತದೆ. ಹಾಗಾಗಿ ಆ ಮಾತುಗಳಲ್ಲಿ ನಾನು ಕಂಡದ್ದು ಎರಡು, ನಾವು ತುಂಬ ಪರಿವರ್ತನೆ ಆಗಿದ್ದೇವೆ, ತುಂಬ ಬದಲಾವಣೆ ಆಗಿದ್ದೇವೆ. ಮಾತುಗಳಿಂದ ನಾವು ಬಳಸುವ ಪದಗಳಿಂದಲೇ ರಾಜಕಾರಣ ಮಾಡಲಿಕ್ಕೆ ನಾವು ಶಕ್ತರಾಗಿದ್ದೇವೆ ಅವತ್ತು. ಈ ಹಿನ್ನೆಲೆಯಲ್ಲಿ ಬಹುಶಃ ಅವ್ರು ಹೇಳಿದ್ದು ನಮ್ಮ ಯುವ ಪತ್ರಕರ್ತರಿಗೆ, ನಮ್ಮ ಮಕ್ಕಳಿಗೋಸ್ಕರ ಹೇಳಿದ್ದಾರೆ. ನಾವು ಬಳಸುವ ಪದ ಬಹಳ ಗಂಭೀರವಾಗಿರಬೇಕು, ಅದರ ಇಂಪ್ಲಿಕೇಶನ್ಸ್ ಗೊತ್ತಾಗಬೇಕು. ಒಂದ್ಸರಿ ಬಳಸಿದ ಪದವನ್ನು ನಾವು ವಾಪಸ್ ತಗೊಳಕ್ಕಾಗೋದಿಲ್ಲ. ಗಾದೆ ಇದೆ, ಹೇಳಿದ ಮಾತು ಮತ್ತು ಒಡೆದ ಕನ್ನಡಿ, ಇಂಥವೆಲ್ಲ ಹೇಳ್ತಾ ಇದ್ದದ್ದು ಗಾದೆಗಳನ್ನು ನೀವು ಕೇಳಿದ್ದೀರಿ. ಬಹಳ ಮುಖ್ಯವಾದದ್ದು. ಈ ಪದಗಳು ಇವತ್ತು ಬರೀ ಜಾತಿಗೆ ಸಂಬಂಧಪಟ್ಟ ಪದ ಆಗಿಲ್ಲ, ಅದನ್ನೇ ಕ್ಯಾಪಿಟಲ್ ಮಾಡಿಕೊಳ್ಳುವ, ಅದನ್ನೇ ಬಂಡವಾಳ ಮಾಡಿಕೊಳ್ಳುವ ಒಂದು ಪ್ರವೃತ್ತಿ ನಮ್ಮಲ್ಲಿರೋದ್ರಿಂದ ಪದ ಬಳಕೆ ಬಹಳ ಗಂಭೀರವಾಗಬೇಕಾಗುತ್ತೆ ಮತ್ತು ಅದರ ಬಗ್ಗೆ ಎರಡೆರಡು ಮಾತು ಎರಡೆರಡು ಸರಿ ಆಲೋಚನೆ ಮಾಡಬೇಕಾಗುತ್ತೆ ಅನ್ನುವ ಜಾಗೃತಿ ಇದೆ.
ಇದೀಗ ಪ್ರೈಮ್ ಟೈಮ್ ಬುಲೆಟಿನ್ನಲ್ಲಿ ಸಣ್ಣ ವಿರಾಮ. ವಿರಾಮದ ಬಳಿಕ ಪ್ರೈಮ್ ಟೈಮ್ ಬುಲೆಟಿನ್ಗೆ ಮತ್ತೆ ಸ್ವಾಗತ. ಮೂಢನಂಬಿಕೆ, ಅಸ್ಪೃಶ್ಯತೆ ಸೇರಿ ಸಮಾಜದ ವಿವಿಧ ಪಿಡುಗುಗಳ ವಿರುದ್ಧ ಹೋರಾಟ ಮಾಡಿದ ಬಸವಣ್ಣ ವಚನಗಳ ಮೂಲಕ ವ್ಯವಸ್ಥೆಯನ್ನ ಎಚ್ಚರಿಸುವ ಕಾರ್ಯವನ್ನ ಮಾಡಿದ್ದಾರೆ ಎಂದು ಪುತ್ತೂರು ತಹಶೀಲ್ದಾರ್ ಕುಂಞಿ ಅಹಮದ್ ಅವರು ಹೇಳಿದರು. ಮೂಢನಂಬಿಕೆ, ಅಸ್ಪೃಶ್ಯತೆ ಸೇರಿ ಸಮಾಜದ ವಿವಿಧ ಪಿಡುಗುಗಳ ವಿರುದ್ಧ ಹೋರಾಟ ಮಾಡಿದ ಬಸವಣ್ಣ ವಚನಗಳ ಮೂಲಕ ವ್ಯವಸ್ಥೆಯನ್ನ ಎಚ್ಚರಿಸುವ ಕಾರ್ಯವನ್ನ ಮಾಡಿದ್ದಾರೆ. ಅವರ ಜೀವನದ ಆದರ್ಶಗಳನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಳ್ಳುವ ಕೆಲಸವಾಗಬೇಕು ಎಂದು ಪುತ್ತೂರು ತಹಶೀಲ್ದಾರ್ ಕುಂಞಿ ಅಹಮದ್ ಅವರು ಹೇಳಿದರು. ಪುತ್ತೂರು ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಆಶ್ರಯದಲ್ಲಿ ಶ್ರೀ ಬಸವೇಶ್ವರ ಜಯಂತಿ ಮತ್ತು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ಜಯಂತಿ ದಿನಾಚರಣೆಯನ್ನ ಉದ್ಘಾಟನೆ ಮಾಡಿ ಮಾತನಾಡಿದರು. ಕಾಯಕ ತತ್ವಕ್ಕೆ ಹೆಚ್ಚಿನ ಮಹತ್ವ ಕೊಟ್ಟ ಬಸವಣ್ಣನವರು ಅನುಭವ ಮಂಟಪದ ಸಂಸತ್ ಮಾಡಿ ತೋರಿಸಿದ್ದಾರೆ. ಉತ್ತಮ ಆಡಳಿತಗಾರನಾಗುವ ಜತೆಗೆ ಸಮಾಜಕ್ಕೆ ಮಾದರಿ ವ್ಯಕ್ತಿಯಾಗಿ ಬದುಕುವ ಕೆಲಸವನ್ನ ಆಗಿನ ಕಾಲದಲ್ಲಿ ಮಾಡಿ ತೋರಿಸಿದ್ದಾರೆ. ಮಹಿಳೆಯರಿಗೆ ಶಿಕ್ಷಣ ನೀಡುವ ಕೆಲಸ ಮಾಡಿದ್ದಾರೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ಪುತ್ತೂರು ನಗರಸಭೆ ಪೌರಾಯುಕ್ತ ಬದ್ರುದ್ದೀನ್ ಸೌದಾಗರ್, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ದೀಪಕ್ ರೈ ಮತ್ತಿತರರು ಉಪಸ್ಥಿತರಿದ್ದರು.
ಜಗತ್ತೇ ಕಂಡಂತ ಒಂದು ಅದ್ವಿತೀಯ ನಾಯಕ ಹಾಗೂ ಸಾಂಸ್ಕೃತಿಕ ರಾಯಭಾರಿ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರ ಜನ್ಮದಿನವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಬಸವಣ್ಣನವರು ಒಬ್ಬ ಕವಿ, ಒಬ್ಬ ದಾರ್ಶನಿಕ, ಒಬ್ಬ ತತ್ವ ಶಾಸ್ತ್ರಜ್ಞ, ಜೊತೆಗೆ ಒಂದು ಒಬ್ಬ ಉತ್ತಮ ಆಡಳಿತಗಾರನಾಗಿ ಹನ್ನೆರಡನೇ ಶತಮಾನದಲ್ಲಿ ತಮ್ಮದೇ ಒಂದು ಧಾಟಿಯಲ್ಲಿ ವಿಶಿಷ್ಟವಾಗಿ ಒಂದು ಅಸ್ಪೃಶ್ಯತೆಯ ವಿರುದ್ಧ, ಮೂಢನಂಬಿಕೆಗಳ ವಿರುದ್ಧವಾಗಿ ಹಾಗೂ ಎಲ್ರಿಗೊಂದು ಶೈಕ್ಷಣಿಕವಾಗಿ ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನು ಸಿಗಬೇಕೆಂದು ಹೋರಾಟ ಮಾಡಿದಂತಹ ಕ್ರಾಂತಿಕಾರಿ ಭಕ್ತಿ ಭಂಡಾರಿ ಬಸವಣ್ಣನವರು. ಮುಖ್ಯವಾಗಿ ಅವರ ವಚನಗಳ ಮೂಲಕವೇ ಇಡೀ ಈ ವ್ಯವಸ್ಥೆಯ ವಿರುದ್ಧ ಒಂದು ಮಾರ್ಮಿಕತೆಯನ್ನು ನುಡಿದಂತಹ ಮಹಾನ್ ಚೇತನ ಅವರ ಜನ್ಮದಿನ ಇವತ್ತು ನಾವು ಆಚರಣೆ ಕೂಡ ನಾವು ಮಾಡ್ತಾ ಇದ್ದೇವೆ. ಅವ್ರು ಹೇಳ್ತಾರೆ ಒಂದ್ ಕಡೆ, ಸ್ಥಾವರಕ್ಕೆ ಅಳಿವುಂಟು, ಜಂಗಮಕ್ಕೆ ಅಳಿವಿಲ್ಲ, ಶಿವಶರಣರು ಎಂದ್ರು ಯಾವತ್ತು ಅಳಿವಾಗೋದಿಲ್ಲ, ಈ ಸ್ಥಾವರಗಳೆಲ್ಲ ನಶ್ವರ, ಎನ್ನ ಕಾಲೇ ಕಂಬ ಎನ್ನ ಎನ್ನ ಶಿರವೇ, ಎನ್ನ ಕಾಲೇ ಕಂಬ ಎನ್ನ ದೇವಿಯ ದೇಗ ದೇಗುಲ, ಎನ್ನ ಶಿರವೇ ಒನ್ನ ಕಳಸವೇ ಅಂತ ಎಲ್ಲ ಕಡೆನೂ ಅವರು ಹೇಳ್ಕೊಂಡು ಬಂದಿದ್ದಾರೆ. ಕಾಯಕ ತತ್ವಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ಅವರು. ಕಾಯಕವೇ ಕೈಲಾಸ, ಕೆಲಸ ಮಾಡಿದ್ರೆ ಮಾತ್ರ ನಾವು ಬದುಕ್ಬೋದು, ಆ ರೀತಿ ನಾವು ಜೀವನ ಮಾಡ್ಬೋದು. ಕೆಲಸ ಮಾಡಬೇಕು, ಅದು ಬಿಟ್ಟು ನಾವು ಕೆಲಸ ಮಾಡದೇ ಸೋಮಾರಿಗಳಾಗಿ ಬದುಕಬಾರ್ದು ಅಂತ ಹೇಳ್ತಾರೆ. ಅದಲ್ಲದೆ ಈ ಜಗತ್ತೇ ಕಂಡಂತೆ ತಮ್ಮ ಹನ್ನೆರಡನೇ ಶತಮಾನದಲ್ಲಿ ಒಂದು ಅನುಭವ ಮಂಟಪದ ಮೂಲಕ ಒಂದು ವಿಶಿಷ್ಟವಾದ ಸಂಸತ್ತನ್ನು ಸ್ಥಾಪನೆ ಮಾಡಿ ಹೆಣ್ಣು ಮಕ್ಕಳಿಗೂ ಪ್ರಾಧಾನ್ಯತೆಯನ್ನು ಕೊಟ್ಟಂತ ಮಹಾನ್ ಒಂದು ವ್ಯಕ್ತಿ, ವ್ಯಕ್ತಿತ್ವ, ಮಹಾನ್ ಚೇತನ ನಮ್ಮ ಭಕ್ತಿ ಭಂಡಾರಿ ಬಸವಣ್ಣನವರು. ಇತ್ತೀಚೆಗೆ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿ ಅನ್ನಾಗಿ ಕೂಡ ನೇಮಕ ಮಾಡಿದೆ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಭಕ್ತಿ ಭಂಡಾರಿ ಬಸವಣ್ಣನವರ ಫೋಟೋ, ಅವರ ಭಾವಚಿತ್ರ ಇಡುವುದು ಕೂಡ ಕಡ್ಡಾಯವಾಗಿದೆ. ಇದೆಲ್ಲ ಯಾಕೆ ಅಂದ್ರೆ ಅವರ ಆದರ್ಶಗಳನ್ನ ನಾವೆಲ್ಲ ರೂಢಿಸ್ಕೋಬೇಕು. ಅವರು ಅಸ್ಪೃಶ್ಯತೆಯ ವಿರುದ್ಧವನ್ನು ಹೋರಾಟ ಮಾಡ್ತಾರೆ, ಅಂತರ್ಜಾತಿ ಅಂತರ್ಧರ್ಮದ ವಿವಾಹ ವಿವಾಹ ವಿವಾಹಗಳನ್ನು ಏರ್ಪಡಿಸ್ತಾರೆ. ಅವ್ರ ಜೊತೆಗೆ ಅಂದಿನ ಕಾಲದಲ್ಲಿ ಅಕ್ಕಮಹಾದೇವಿ, ಅಲ್ಲಮ ಪ್ರಭುಗಳು, ಮಾದರ ಚೆನ್ನಯ್ಯ, ಮಡಿವಾಳ ಮಾಚಯ್ಯ ಮಹಾನ್ ನೇತಾರರು, ಅವ್ರ ಜೊತೆ ನುಲಿಯ ಚಂದ್ರಯ್ಯ ಮುಂತಾದವರು ಅವರ ಸಮಕಾಲೀನರಾಗಿ, ಅವರ ಶಿಷ್ಯಂದಿರಾಗಿ, ಶಿವಶರಣರಾಗಿ ಇರ್ತಾರೆ. ಹಾಗಾಗಿ ಅನುಭವ ಮಂಟಪದ ಮೂಲಕ ಹೆಣ್ಣು ಮಕ್ಕಳಿಗೆ ಒಂದು ಪ್ರಾಧಾನ್ಯತೆಯನ್ನು ಕೊಟ್ಟು ಹೆಣ್ಣು ಮಕ್ಕಳಿಗೂ ಸಮಾನತೆಯನ್ನು ಕೊಟ್ಟಂತಹ ಮಹಾನ್ ಅದ್ವಿತೀಯ ನಾಯಕ ಅಂದ್ರೆ ಅದು ನಮ್ಮ ಭಕ್ತ ಭಂಡಾರಿ ಬಸವಣ್ಣ. ಅದೇ ರೀತಿ ಮತ್ತೊಬ್ಬರ ಹೇಮರೆಡ್ಡಿ ಮಲ್ಲಮ್ಮರವರು ಕೂಡ ಆ ಬಸವೇಶ್ವರವರ ಒಂದು ಮಾರ್ಗದಲ್ಲಿ ನಡೆದಂಥವರು. ಅವರ ಒಂದು ಭಕ್ತಿ ಚಳುವಳಿಯ ಮೂಲಕನೂ ಕೂಡ ಇಡೀ ಕರ್ನಾಟಕ ರಾಜ್ಯದ ಮನೆ ಮಾತಾದಂತಹ ಮಹಾನ್ ತಾಯಿ, ಮಹಾನ್ ಹೆಣ್ಣು ಮಕ್ಕಳು, ಶಿವಶರಣೆ. ಹಾಗಾಗಿ ಅವರ ಆದರ್ಶಗಳನ್ನೆಲ್ಲ ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಒಂದು ಸ್ವಾಸ್ಥ್ಯವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು. ಇದು ಕವಿ ಕುವೆಂಪುರವರು ಹೇಳಿದಂತಹ ಸರ್ವ ಜನಾಂಗದ ಒಂದು ಶಾಂತಿಯ ತೋಟದಲ್ಲಿ ನಾವೆಲ್ಲ ಸಹೋದರತೆಯಂತೆ ಬಾಳ ಬಾಳ್ಬೇಕು. ಎಲ್ಲ ಸಮಾಜಕ್ಕೊಂದು ಮಾದರಿಯಾಗಿ ನಾವು ಒಂದು ವ್ಯಕ್ತಿಗಳಾಗಿ ಒಂದು ಭಕ್ತಿ ಭಾವದಿಂದ ಎಲ್ಲ ಹಿರಿಯರ ಆದರ್ಶಗಳನ್ನು ಅಳವಡಿಸಿಕೊಂಡು ಒಂದು ಉತ್ತಮವಾದ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅಂತ ಈ ಮೂಲಕ ತಾಲೂಕು ಆಡಳಿತದಿಂದ ತಮ್ಮೆಲ್ಲರಲ್ಲಿ ಮನವಿಯನ್ನು ಮಾಡಿಕೊಳ್ಳುತ್ತೇನೆ. ಅದೇ ರೀತಿ ಪುತ್ತೂರಿನ ಜನತೆಗೆ ಬಸವೇಶ್ವರ ಮತ್ತು ಹೇಮರೆಡ್ಡಿ ಮಲ್ಲಮ್ಮರವರ ಒಂದು ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತೇನೆ. ಎಲ್ಲರಿಗೂ ನಮಸ್ಕಾರ, ಶುಭವಾಗಲಿ, ನಮಸ್ಕಾರ.
ನಂಜನಗೂಡಿನ ನಗರ್ಲೆ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಸೋಲಾರ್ ದೀಪದ ಕಂಬಕ್ಕೆ ಅಳವಡಿಸಿದ್ದ ಶ್ರೀರಾಮಚಂದ್ರನ ಭಾವಚಿತ್ರ ಇರುವ ಕೇಸರಿ ಬಾವುಟವನ್ನ ಪಿಡಿಒ ಈಶಕುಮಾರ್ ಅವರು ತೆರವುಗೊಳಿಸಿದ್ದಲ್ಲದೆ ಅದನ್ನ ನೆಲಕ್ಕೆ ಬಿಸಾಡಿದ್ದು, ಇದರಿಂದ ಹಿಂದೂ ಧಾರ್ಮಿಕ ನಂಬಿಕೆಗೆ ಧಕ್ಕೆಯಾಗಿದೆ ಎಂದು ಅಲ್ಲಿಯ ಯುವಕರು ಆರೋಪಿಸಿದ್ದಾರೆ.
ನಂಜನಗೂಡು ತಾಲೂಕಿನ ನಗರ್ಲೆ ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಸೋಲಾರ್ ದೀಪದ ಕಂಬಕ್ಕೆ ಅಳವಡಿಸಿದ್ದ ಶ್ರೀರಾಮಚಂದ್ರನ ಭಾವಚಿತ್ರವಿರುವ ಕೇಸರಿ ಬಾವುಟವನ್ನು ಪಿಡಿಒ ಈಶಕುಮಾರ್ ತೆರವುಗೊಳಿಸಿದ್ದಲ್ಲದೆ ಅದನ್ನ ನೆಲಕ್ಕೆ ಬಿಸಾಡಿದ್ದಾರೆ. ಇದರಿಂದ ಹಿಂದೂ ಧಾರ್ಮಿಕ ನಂಬಿಕೆಗೆ ಧಕ್ಕೆಯಾಗಿದೆ ಎಂದು ಯುವಕರು ಆರೋಪಿಸಿದ್ದಾರೆ. ಘಟನೆ ವೇಳೆ ಪಿಡಿಒ ಈಶಕುಮಾರ್ ಹಾಗೂ ಯುವಕರ ನಡುವೆ ವಾಗ್ವಾದವೂ ನಡೆದಿದ್ದು, ಪ್ರಕರಣ ಬಿಳಿಗೆರೆ ಪೊಲೀಸ್ ಠಾಣೆ ಮೆಟ್ಟಿಲೇರಿತ್ತು. ಕೊನೆಗೆ ಪೊಲೀಸರು ಉಭಯರನ್ನ ಸಮಾಧಾನಪಡಿಸಿ ವಿವಾದ ಅಂತ್ಯಗೊಳಿಸಿದ್ದಾರೆ.
ಮುಖ ಕಾಣ್ಲಿ ಹತ್ರ ಏನೇ ಕೂಡ
ಮಾನ್ಯರೇ, ನೀವಿಲ್ಲಿ ನೋಡ್ತಾ ಇರೋದು ತಹಸೀಲ್ದಾರ್ ಅವರು ತಹಸೀಲ್ದಾರ್
ಏ ಏಣಿ ತಗೊಂಡು ಮುಂದಕ್ಕೆ ಅವ್ರ ಮಗ ಮುಂದಕ್ಕೆ ಕೂಡ ಕಾಣ್ಲಿ.
ನಗರ್ಲೆ ಗ್ರಾಮದಲ್ಲಿ ಕಟ್ಟಿರುವ ಶ್ರೀರಾಮ ಕೇಸರಿ ಬಾವುಟವನ್ನು ಗ್ರಾಮ ಪಂಚಾಯಿತಿಯ ಪಿ ಡಿ ಅವರು ತೆರವುಗೊಳಿಸುತ್ತಿದ್ದಾರೆ.
ಅವರಿಗೆ ಮಾರಣಾಂತಿಕ ಹಲ್ಲೆಯನ್ನು.
ಹತ್ರ ಮುಂದೆ ಕೂಡ ಯಾವ ಇದ್ ಬರ್ತಾರ ಮೊದಲು ಬೆಚ್ತಾರ ಯಾರು ಅವ್ರು ಬಿಚ್ಚಾರ ಓಡ್ ಮುಂದಕ್ಕೆ ಅವ್ರ ಸದ್ರಕ ಓಡ ಅವ್ರ ಹತ್ರಕ್ಕ ನೋಟ ಅವ್ನ ಮುಖ ಇಟ್ಟ ಅವ್ನ್ಗ.
ಏನಿಲ್ಲ, ನಾ ಇಲ್ವಾ? ಏನಾರು ಹೆಚ್ಚು ಕಮ್ಮಿ ಆದ್ರೆ ನನ್ನ ಜವಾಬ್ದಾರಿ.
ಅವ್ರ ಮುಸ್ಕೊಂಡು ಸತ್ರುಕ ಮುಖ ಕಾಣಿದಾರ ಅವರು ಅವ ಹತ್ತ ತೆಗಿಬೇಕು ಓಲಿ.
ಹುಡುಗ ತೆಗ್ದಿನಿ. ತಯ್ಯ ತಯ್ಯ ಯಾರ ಹತ್ರ ದಂಡಿಗೆ ಹೋಯ್ತೀನಿ ನೋಡ್ಕ.
ಪುರ್ಸತ್ ಮೇಲೆ ದೂರದಿಂದ ತಗೋರ ಮುಖನೇ ಕಾಣಲ್ಲ ಅಂತಾರ. ಬೀಡಲ್ಲಿ ಬಿದ್ದನವ ನೋಡ್ ಅಂಶ ಓಡ್ ಇಡ ಪಿಡಿ ಇಟ್ಟ ಸುಮ್ಮನೆ ನೋಡು ಹತ್ರ ಓಟ ಸುಮ್ ಗಾಸ್ ಅವನೇ ಬಂಗಾರ ಬಿಟ್ರ ಅವ್ರಿಗೆ.
ಇವನ ಹತ್ತಿ ಬಿಚ್ಚಿದೆ, ಬಿಚ್ಚ ನಾವು ಬಿಚ್ಚದಪ್ಪ.
ಬಿಚ್ಚಿ, ನೀವೇ ಬಿಚ್ಚಿ.
ಆಯ್ತು.
ಈ ಗಾಡಿ ತಗೋಗಿ ಅವ್ರ ಮನೆ
ಬಿಚ್ಚಕ್ಕ ನನ್ನ ತೋನ ಹತ್ತಲ್ಲ.
ನೀನು ವಿಡಿಯೋ ಮಾಡ್ದೆ? ಏನು ಮಾಡ್ದೆ ವಿಡಿಯೋ ನಿನ್ನ?
ಇಲ್ಲ, ಆಯ್ತು ಆಯ್ತು ಸರ್, ನಾವು ಒಂಚೂರು ರೆಸಲ್ಯೂಷನ್ ಇಲ್ಲಿ ಇದ್ದೀನಿ, ಬಂದ್ ಮಾಡ್ತೀನಿ.
ಓ ಭದ್ರವಾಗಿ ನಿಂತ್ಕಪ್ಪ.
ಬೇರೆ ಮಾತ್ ಬೇಡಪ್ಪ, ನೀ ರಿನ್ಯೂ ಮಾಡಲ್ಲ ಅಂದಿದೆ ನಿಮ್ ಸಂಘದವ್ರು, ಅದಕ್ಕೆ ನಾನೇ ಮಾತ್ ಮಾಡ್ತಾವನಿ. ಬೇರೆ ಮಾತು ಯಾಕೆ ನಿಂಗೆ?
ಆಯ್ತಾ, ನೆಕ್ಸ್ಟ್ ನೀವೇ ರಿವ್ಯೂ ಮಾಡ್ಬೇಕು.
ಅದು ತಮ್ಮ ಮೇಲಿಂದ ಬಂದಾಗ ನೋಡ್ಕೊಳೋದು.
ಹಾ, ಬರುತ್ತೆ, ನಾವೇ ಕಂಪ್ಲೇಂಟ್ ಕೊಡ್ತೀವಿ.
ಆಯ್ತು ಕೊಡು, ಕೊಡಬೇಡ ಅಂದವ್ರ
ಸರಿ ಸರಿ, ಆಯ್ತು.
ಜೂಮ್ ಕೂಡ ಇದೆ ಕೂಡ ಕಾಣೋದಿಲ್ವಲ್ಲ.
ಕೊಡು, ಕೊಡಬೇಡ. ನಾನು ನಿಮ್ಗೆ ಹೇಳ್ದೆ ರಿನ್ಯೂ ಮಾಡೋ ಅಂತ.
ಆಯ್ತು ಆಯ್ತು, ತೈಗಿ ತೈರಿ. ಎತ್ತೆ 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 ಎತ್ತೆ.
ಬಾವುಟ ಹಿಡಿ ಮೇ ಖುಷಿ ಜೂಮ್ ಹೋಗಿ ಒಂದೇ ಇರೋದು ವಿಡಿಯೋ ಯಾರ್ದಿಲ್ಲ.
ಹಾಗೆ ವಿಡಿಯೋಲಿ ಫೋಟೋಗಳು ಕ್ಲಿಕ್ ಮಾಡು. ಆ ಕೆಳಗ್ ಬಿದ್ರ ಮಾತ್ರ ಅವನ್ಗ.
ಕೆಳಗ್ ಕಡಿಬೇಡ ಸರ್, ಹಂಗೆ ಇಟ್ಕೊಳ್ಳಿ, ಕೆಳಗ್ ಕಡಿಬೇಡಿ. ಕೆಳಗ್ ಕಡಿಬೇಡಿ,
ಏನೇ ಎತ್ಕಪ್ಪ, ಅದೊಂದು ತೆಗೆದ್ಬಿಟ್ಟು ನಡಿ. ಇಲ್ಲ ರಂಗಸ್ವಾಮಿ ಎತ್ಕಪ್ಪ.
ಬಾ ರಂಗಸ್ವಾಮಿ, ಹಂಗೆ ಇಟ್ಕ. ಹಿಂದ್ ಕೆಳ ಏನು.
ಏ, ಬೇಕಪ್ಪ ಇದು.
ಧಾರವಾಡದ ವಿದ್ಯಾಕಾಶಿ ಕೆಎಲ್ಇ ಸಂಸ್ಥೆಯ ಬಿಬಿಎ ಕಾಲೇಜಿನ ವಿದ್ಯಾರ್ಥಿಗಳು ತಂಡವನ್ನ ಕಟ್ಟಿಕೊಂಡು ಪಕ್ಷಿಗಳಿಗೋಸ್ಕರ ಗಿಡಗಳಲ್ಲಿ ಆಹಾರ ನೀಡುವ ಕೆಲಸವನ್ನ ಮಾಡುತ್ತಿದ್ದಾರೆ. ಉರಿ ಬಿಸಿಲ ಧಗೆಗೆ ಬಾಯಾರಿ ಬರುವ ಪಕ್ಷಿಗಳಿಗೆ ಇವರ ಕೆಲಸ ಅತ್ಯಂತ ಉಪಯುಕ್ತವಾಗುತ್ತಿದೆ.
ವಿದ್ಯಾಕಾಶಿ ಧಾರವಾಡದಲ್ಲಿ ಕೆಎಲ್ಇ ಸಂಸ್ಥೆಯ ಬಿಬಿಎ ಕಾಲೇಜಿನ ವಿದ್ಯಾರ್ಥಿಗಳು ಪಕ್ಷಿಗಳಿಗೆ ಆಹಾರ ನೀಡುವ ಕೆಲಸ ಮಾಡ್ತಾ ಇದ್ದಾರೆ. ಶಶಾಂಕ ಮತ್ತು ನಿಧಿ ಎಂಬ ಇಬ್ಬರು ವಿದ್ಯಾರ್ಥಿಗಳು ತಂಡವೊಂದನ್ನ ಕಟ್ಟಿಕೊಂಡು ಪಕ್ಷಿಗಳಿಗೋಸ್ಕರ ಗಿಡಗಳಲ್ಲಿ ಆಹಾರ ಇಡುವ ಕೆಲಸ ಮಾಡ್ತಾ ಇದ್ದಾರೆ. ಧಾರವಾಡ ಜಿಲ್ಲಾಧಿಕಾರಿಗಳ ಕಚೇರಿ ಎದುರಿಗೆ ಇರುವ ಗಾಂಧಿ ಪ್ರತಿಮೆಯ ಆವರಣದಲ್ಲಿರುವ ಗಿಡಗಳಲ್ಲಿ ಒಂದೊಂದು ಪ್ಲೇಟ್ಗಳಲ್ಲಿ ಕಾಳುಗಳನ್ನ ಹಾಕಿ ಕಟ್ಟಿ ಹೋಗ್ತಾ ಇದ್ದಾರೆ. ಇದೇ ರೀತಿ ಅನೇಕ ಕಡೆಗಳಲ್ಲಿ ಮರಗಳಲ್ಲಿ ಈ ರೀತಿ ಕಾಳುಗಳನ್ನ ಕಟ್ಟಿ ಇಡುವ ಮೂಲಕ ಪಕ್ಷಿಗಳು ಹಾಗೂ ಅಳಿಲುಗಳಿಗೆ ಆಹಾರ ನೀಡುವ ಕೆಲಸವನ್ನ ಈ ತಂಡ ಮಾಡುತ್ತಿದೆ. ಸ್ವಾರ್ಥವೇ ತುಂಬಿರುವ ಈ ಪ್ರಪಂಚದಲ್ಲಿ ಈ ತಂಡದ ಸದಸ್ಯರು ಪ್ರಾಣಿ ಪಕ್ಷಿಗಳಿಗೂ ಬದುಕುವ ಹಕ್ಕಿದೆ ಎಂಬುದನ್ನು ಈ ತಂಡದ ಸದಸ್ಯರು ತೋರಿಸಿಕೊಡುವ ಮೂಲಕ ಮಾನವೀಯತೆ ಮೆರೆಯುತ್ತಿದ್ದಾರೆ.
ಇಲ್ಲೇ ಫಸ್ಟ್ ಟೈಮ್ ಮಾಡ್ತಾರ.
ಹಾಂ ಸರ್, ಇಲ್ಲ ಸರ್, ಇದು ಮೂರನೇದು.
ನಿನ್ನೆ ಎಲ್ಲ ಮಾಡಿದ್ವಿ, ನಿನ್ನೆ ಎಲ್ಲ ಕಾರ್ಪೊರೇಷನ್ ಹತ್ರ ಅದು ಕೆ ಸಿ ಪಾರ್ಕ್ ಮತ್ತೆ ಇವಾಗ.
ಹ್ಞೂ ನೋಡ.
ಕಾಣ್ತಿಲ್ಲ ಇನ್ನು.
ನಾಟ
ದಾರ ಹಾಕಿಲ್ಲ ಇಲ್ಲಿ, ಬಾಟಲ್ ಕಟ್ಬೇಕಲ್ಲ.
ಹಾಕಿಲ್ಲ. ಭಾಳ ದಪ್ಪ ಆತದ.
ದಪ್ಪ ಮಾಡಬೇಡ. ಹ್ಞೂ, ಸಾಕು.
ಹ್ಞೂ ಬಿಡು.
ಇಲ್ಲಿಗೆ PRIMETIME BULLETIN ಮುಕ್ತಾಯವಾಯಿತು. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗೆ ನೋಡ್ತಾ ಇರಿ newskarnataka.